ಹಾಕಿ
ಕೊಡೋದು ನಾವು ಕಾಂಗ್ರೆಸ್.
ಆ? ಕಾಂಗ್ರೆಸ್ಗೆ ಕೊಡೋದಾ?
ಇದು ಕೊಟ್ಟು ಕೊಟ್ಟು ಹೇಗೈತ, ಅದಕ್ಕೆ ಹೇಳಕ್ಕೂ ಆಗಲ್ಲ ನಮ್ಗೆ.
ಆಯ್ತು. ಹಾ ಹಾ ಹಾ. ಆಯ್ತು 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 ಆಯ್ತು. ಬರ್ರಿ ಯಜಮಾನ್ರೆ, ಯಜಮಾನ್ರೆ.
ಅಲ್ಲಿ ಬರ್ರಿ ಇದ್ರ ಹತ್ರ.
ಹಾ. ಸ್ನೇಹಿತರೆ, ಇವತ್ತು ಸಾಗರದ ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ, ಸಿ ಟಿವಿ ಮತ್ತು ಸಾಗರ ದರ್ಪಣ ಆ, ನಮ್ಮ ಯೂಟ್ಯೂಬ್ ಚಾನೆಲ್ ಇವತ್ತು ಬರುವ ಬರುತ್ತಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಆ, ಸಮೀಕ್ಷೆಯನ್ನ ಮಾಡಲಿಕ್ಕೆ ಹೊರಟಿದೆ. ಇವತ್ತು ನೀವೆಲ್ಲ ನೋಡ್ತಾ ಇದ್ರಿ, ಈ ಭಾಗದೆಲ್ಲ ಕೂತಿವರೆಲ್ಲರೂ ಕೂಡ ನಮ್ಮ ರೈತರು, ಗ್ರಾಮೀಣ ಭಾಗದಿಂದ ಆ, ರೈತರು ಬಂದು ಇಲ್ಲಿ ಆ, ವ್ಯಾಪಾರ ಮಾಡ್ತಾರೆ. ಆ, ನೋಡ್ ನೋಡ್ತಿದ್ರಿ ನೀವು ಇಲ್ಲಿ ಬೆಂಡೆಕಾಯಿ, ಹೀರೆಕಾಯಿ, ಆ, ಸೊಪ್ಪು, ಆ, ಅಜ್ಜಿ ಎಲ್ಲ ಕೂತಿದ್ದಾರೆ, ಬಾಳೆಹಣ್ಣು, ಹೀಗೆ ಹಲವು ತರದ ಆ, ಹಸಿ ಹಸಿ ತರಕಾರಿಯನ್ನ ತಗೊಬಂದು ಇಲ್ಲಿ ಆ, ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಸರ್ ನಮಸ್ತೆ ಸರ್, ಈ ಬಾರಿ ಚುನಾವಣೆಯಲ್ಲಿ ಆ, ಆ, ನೀವು ನಿಮ್ಮ ಯಾವ ಊರು ಅದು ನೀವು?
ಬರದೊಳ್ಳಿ ನಮ್ದು.
ಬದಲಲ್ಲಿ. ಈ ಬಾರಿ ಚುನಾವಣೆಯಲ್ಲಿ ಕ- ಕ- ನಿಮ್ಮ ಮತ ಯಾರಿಗೆ?
ಮತ ನಮ್ದು ಕಾಂಗ್ರೆಸ್.
ಕಾಂಗ್ರೆಸ್. ಏನ್ ಕಾರಣ?
ಎಲ್ಲ ಮಾಡಿದಾರಲ್ಲ, ಗೃಹಲಕ್ಷ್ಮಿ ನಾವು ಮಾಡಿದ್ದಾರೆ, ಕರೆಂಟ್ ಮಾಡಿದ್ದಾರೆ.
ಹಾ ಹಾ ಹಾ.
ಹಂಗಾಗಿ.
ಈಗ ಬಂಗಾರಪ್ಪನವರ ಪುತ್ರಿ ಆದಂತ ಗೀತಾ ಅವರು ಮತ್ತು ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಅವರು ನಿಂತಿದ್ದಾರೆ. ಮೂರು ಬಾರಿ ರಾಘವೇಂದ್ರ ಅವರು ಈ ಚುನಾವಣೆಯಲ್ಲಿ ಆ ಕ- ಗೆದ್ದಿದ್ದಾರೆ. ಈ ಬಾರಿ ಕೂಡ ಅವರ ಗೆಲ- ಗೆಲುವಿನ ಹದ್ದಲ್ಲ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಮ್ಮ ಅಭಿ- ಅಭಿ- ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಗೀತಾ.
ಗೀತಾ ಅವರಾ? ಆಯ್ತು. ಅಜ್ಜಿ, ನಿಮ್ಮ ಹೆಸರೇನು? ಆಯ್ತು, ನಮ್ಮ ನಿಮ್ ಕಡೆ ಚುನಾವಣೆ ಯಾವ ತರ ಇದೆ? ಕಾಂಗ್ರೆಸ್. ಇದು ಇದು ಸಿದ್ದರಾಮಯ್ಯ ಅವರ ಕ- ಇದು ಚೆನ್ನಾಗಿ ನಡೀತಿದ್ಯಾ? ಗ್ಯಾರಂಟಿ ಕಾರ್ಡ್ ಎಲ್ಲ ನಿಮ್ಗೆ ದುಡ್ಡೆಲ್ಲ ಬರ್ತಾ ಇದೆಯಾ? ಆ, ಬರ್ತಿದೆ. ಖುಷಿ ಇದೆಯಾ? ಖುಷಿ ಇದ್ದೀರಿ. ಆಯ್ತು ಆಯ್ತು ಆಯ್ತು. ಈಗ ಮತ್ತೆ ಚೂರು ಮುಂದೆ ಹೋಗ್ತೀವಿ. ಇಲ್ಲೊಂದು ಹಣ್ಣಿನ ಅಂಗಡಿ ಇದೆ. ಈ ಹಣ್ಣಿನ ಅಂಗಡಿ ಮಾತಾಡ್ಸೋಣ. ಆ, ನಮಸ್ಕಾರ. ಆ, ನೋಡೋಣ, ಇಲ್ಲಿ ಬಂದಿದ್ದಾರೆ. ನಮಸ್ತೆ, ಯಾವ ಊರಿಂದ ಬಂದಿದ್ದೀರಿ? ಇದೇ ಊರರಾ? ಅಮ್ಮ, ಚುನಾವಣೆ ಬರ್ತಾ ಇದೆ, ನಿಮ್ಗೆ ನಿಮ್ದೆಲ್ಲ ಈ ಬಾರಿ ಚುನಾವಣೆಯಲ್ಲಿ ನಿಮ್ಮ ಒಲವು ಯಾರ ಕಡೆ ಇದೆ?
ಆ ಸರಿ ಅಂತ ಹೆಂಗ್ ಹೇಳ್ತೀರಿ?
ಅಲ್ಲ ಅಲ್ಲ ಹೇಳಿದೆ ಕೇಳಿದೆ ನಾನು ಪತ್ರಿಕಾರ್ತರು. ಆ ಬಿಜೆಪಿನಾ? ಯಾವ ಊರು ನಿಮ್ದು? ಸಾಗರನಾ? ಎಲ್ಲಿ, ಯಾವ ಏರಿಯಾ? ಎಸ್ ಎನ್ ನಗರನಾ? ಸರಿ, ಏನ್ ಕಾರಣಕ್ಕೆ ಬಿಜೆಪಿ ಮತಕ್ಕೆ ಮತ ಕೊಡ್ತಿದ್ದೀರಾ?
ಕೊಡ್ಬೇಕ್ರಿ, ಈಗ ನಾವ್ ಇಷ್ಟು ವರ್ಷ ಕೊಟ್ಟಿದ್ದೀವಿ ಕಾಂಗ್ರೆಸ್ಸಿಗೆ.
ಹಾ ಹಾ.
ಇಷ್ಟು ವರ್ಷನ ಹಾಕ್ತಿದ್ವಿ, ಈ ವರ್ಷ ಮಾಡ್ಬೇಕು ಸುಖಂತಿದೆ.
ಹೌದಾ? ಹಾ ಹಾ.
ನೋಡ್ಬೇಕ್ರಿ, ಆದ್ರೂ ಹೇಳಕ್ಕಾಗಲ್ಲ.
ಆ ಗಿಫ್ಟ್ ಸೆಂಟರ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಆ ಇದು ಸಾಗರದ ನಗರಸಭೆಯ ಆ, ಮಳಿಗೆಗಳ ಒಂದು ಸಂಕೀರ್ಣ. ಆ, ಇಲ್ಲಿ ಬಟ್ಟೆ ಅಂಗಡಿ. ಆ, ಇಲ್ಲಿ ನಮ್ಮ ರಂಗಕರ್ಮಿಗಳಾದಂತ ಕ- ಗುರುಮೂರ್ತಿ ವದಾಮಲ ಅವರನ್ನ ಒಂದು ಕಟಾಕಿ ಕಟಾಕ್ಷ ಇದೆ ಇಲ್ಲಿ. ಸರ್ ನಮಸ್ತೆ. ಆ, ಚುನಾವಣೆಯ ದೊಡ್ಡ ಮಹಾ ಹಬ್ಬ ಇವತ್ತು ಈಗಾಗಲೇ ಶುರುವಾಗಿದೆ. ಎರಡನೇ ಹಂತದ ಚುನಾ ಮತದಾನ ಕ್ರಿಯೆ ನಡೆದಿದೆ. ಒಟ್ಟಾರೆ ಇನ್ನು ಏಳನೇ ತಾರೀಕು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಚುನಾವಣೆ ನಡೆಯುತ್ತೆ. ಏನ್ ಹೇಳ್ತೀರಾ ಸರ್ ನೀವು?
ಕೆಲಸ ಮಾಡಿದವ್ರ ದೃಷ್ಟಿಯಲ್ಲಿ ರಾಘವೇಂದ್ರ ಬರ್ಬೇಕು.
ಹಾ
ಸಿನಿಮಾದವ್ರು ಸಿನಿಮಾದಾಗೆ ಇರ್ಬೋದಿತ್ತು.
ಹಾ
ಈಗ ಬಂಗಾರಪ್ಪನವರ ಪ್ರಗತಿ ನೋಡಿದ್ರೆ ಇರೋ ರೈಲು ಟ್ರೈನನ್ನು ತೆಗೆದ್ಬಿಟ್ಟಿದ್ರು.
ಹ್ಮ್
ಇದು ಸಹಜವಾಗಿ ಹೇಳೋದು, ನಾನು ಯಾವ ಪಕ್ಷದವನು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಂಗೆ ಬಿಜೆಪಿ ಅದು ನಾನು ಕಾಗೋಡು ತಿಮ್ಮಪ್ಪನವರಿಗೂ ಓಟ್ ಹಾಕಿದವನೇ.
ಹ್ಮ್ ಹ್ಮ್
ಆದ್ರೆ ನಾನು ಹೊರಗಡೆ ಎಲ್ಲ ನೋಡಿದಾಗ ನಮ್ಮಲ್ಲಿಗೆ ಕೇಂದ್ರದಿಂದಾಗ್ಲಿ ರಾಜ್ಯದಿಂದಾಗ್ಲಿ ಪ್ರಗತಿಯ ಯಾವ ಹಣವೂ ಸರಿಯಾಗಿ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರುವ ಶಕ್ತಿ ಇವರಿಗಿಲ್ಲ, ಬರುವ ಶಕ್ತಿ ಇಲ್ಲ.
ಸರ್ವಶಕ್ತಿ ಇಲ್ಲ ಅಂತ. ಹಾ
ಆ ದಿಶೆಯಲ್ಲಿ ನನ್ನ ಇದರಲ್ಲಿ ಯುವ ಒಬ್ಬ ಏನು ರಾಘವೇಂದ್ರ ಕೆಲಸ ಮಾಡಿದ ಕೆಲಸ ಮಾಡಿದ ಅದ್ರ ಬಗ್ಗೆ
ಹಾ ಹಾ ಸೊ ಒಟ್ಟಾರೆ ಬಿಜೆಪಿ ಪರವಾಗಿ ನಿಮ್ಮ ಒಲವಿದೆ. ಓಕೆ ಓಕೆ, ಧನ್ಯವಾದಗಳು.
ಹಾಗೇನಿಲ್ಲ.
ಆ ಈಗ ಮತ್ತೆ ನಾ ಇಲ್ಲಿ ಬರ್ತಾ ಇದ್ದೀನಿ. ಪ್ರಕಾಶ್ ಇಲ್ಲಿ ಹ್ಯಾಂಡಿಕ್ರಾಫ್ಟ್ ಮಾಲೀಕರು ಇದಾರೆ ಅಂತ ಕಾಣುತ್ತೆ. ಸರ್, ನಾವು Charvaka Patrike ಯ ಪತ್ರಿಕೆಯವರು ಸರ್ ಮತ್ತು ಸುದ್ದಿ ಸಹ್ಯಾದ್ರಿಯಿಂದ ಬಂದಿದ್ದೀವಿ. ಚುನಾವಣೆ ಹತ್ರ ಬರ್ತಾ ಇದೆ, ಈ ಬಾರಿ ಲೋಕಸಭಾ ಚುನಾವಣೆ. ತಮ್ಮ ಒಲವು ನಿಲುವು ಯಾವ ಕಡೆ ಇದೆ ಸರ್?
ಇಲ್ಲ, ಒಳ್ಳೆ ಅಭ್ಯರ್ಥಿ ಇದನ್ನ ಸೂಕ್ತವಾಗಿ ಇದ್ ಮಾಡ್ಬೇಕು.
ಹಾ, ಸರಿ ಇಲ್ಲ.
ಅಭ್ಯರ್ಥಿಗಳು ಯಾರು ಸರಿ ಇಲ್ಲ, ಯಾರು ಸರಿ ಇಲ್ಲ.
ಹಂಗಾರೆ ಈ ಬಾರಿ ನೋಟಾ ಓಟ್ ಹಾಕ್ತೀರಾ?
ಪ್ರಜಾ ಪ್ರಜಾಪ್ರಭುತ್ವದ ವ್ಯವಸ್ಥೆನೇ ಸರಿ ಇಲ್ಲ.
ಹಂಗಾರೆ ಈ ಸರಿ ನೀವು ನೋಟಾ ಓಟ್ ಹಾಕ್ತೀರಾ ನೀವು?
ಯಾಕಂತ ಹೇಳಿದ್ರೆ ಯಾವುದೇ ಅಧಿಕಾರ ಬಂದ ಪಕ್ಷಗಳ ಅಧಿಕಾರ ಬರೋ ತನಕ ಒಂದು ಇದ್ ಮಾಡ್ತಾರೆ, ಮಾತು ಮಾತು ಕೊಡ್ತಾರೆ, ಅನಂತರ ಬೇಜವಾಬ್ದಾರಿ ಮಾಡ್ತಾರೆ.
ಹಾ ಹಾ
ಯಾವುದೇ ತರಹದ ಕಾಮಗಾರಿಗಳು, ಯಾವುದೇ ತರಹದ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ.
ಅಂದ್ರೆ ಯಾವ ಪಕ್ಷಗಳಿಗೂ ಸಾಮಾಜಿಕ ಕಳಕಳಿ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಬರೀ ಅವರ ಸ್ವ ಸ್ವ- ಸ್ವ- ಸ್ವ ಹಿತಾಸಕ್ತಿನೇ ಜಾಸ್ತಿ ಆಗಿದೆ.
ಸಾಮಾಜಿಕ ಕಳಕಳಿ ಜಾಸ್ತಿ ಜಾಸ್ತಿ ಅವರು ಅವ್ರ ಮನೆ ಕುಟುಂಬ.
ಆಮೇಲೆ ಲಾಕ್ ಡೌನ್ ಅಲ್ಲಿ ಸಮೇತ ನಮ್ಗೆ ನಮ್ಮ ನಮ್ಮ ನಗರಸಭೆ ಮಳಿಗೆ ಸಮೇತ ಬಾಡಿಗೆ ವಸೂಲಿ ಮಾಡಿದ್ರು.
ಹ್ಮ್
ಬಾಡಿಗೆ ಕಟ್ಟಲಿಲ್ಲ ಅಂತ ಹೇಳಿ ಬೀಗ ಸಮೇತ ಹಾಕೊಂಡು ಹೋಗ್ಬಿಟ್ರು. ಅಂತ ವ್ಯವಸ್ಥೆಗಳು ಅಂತ ಅಧಿಕಾರದಲ್ಲಿ ಇದ್ದಾಗ್ಲೂ ಆ ತರ ಮಾಡಿದ್ರು.
ಹ್ಮ್ ಹ್ಮ್
ಹಾಗೆ ಬೇಜವಾಬ್ದಾರಿ ಆಗ್ಬಿಟ್ಟಿದೆ. ನಮಗೂ ಓಟ್ ಹಾಕೋ ಮನ್ಸು ಇಲ್ಲ.
ಹ್ಮ್ ಹ್ಮ್
ಆದ್ರೂ ಮತದಾನ ನಮ್ದು ಹಕ್ಕು, ನೋಡ್ಬೇಕು ಯಾವ್ದು ಅಂತ ಹೇಳಿ ಲಾಸ್ಟ್ ಮೇಲೆ ತೀರ್ಮಾನ ಮಾಡಿ ಹಾಕ್ಬೇಕು.
ಓಕೆ ಓಕೆ, ಧನ್ಯವಾದಗಳು. ನೀವು ಚೆನ್ನಾಗಿ ಮಾಡ್ತೀರಾ, ಬರ್ರಿ, ನಾವು ಮಾಡ್ತೀವಿ ಬರ್ರಿ ನಿಮ್ಗೆ. ಸರ್ ನಮಸ್ತೆ, ನಾವು ಪತ್ರಿಕೆಯವರು. ಯಾವ ಊರು ನಿಮ್ದು? ಬರದವಳ್ಳಿ. ಆ ಎಷ್ಟು ಎಕರೆ ತರಕಾರಿ ಬೆಳಿತೀರಾ? ಎಷ್ಟು ಎಕರೆ ತರಕಾರಿ ಬೆಳಿತೀರಾ?
ವರ್ಷ ಕಡಿಮೆ ಇವತ್ತು ನೀರಿನ ಕೊರತೆ ಉಂಟಲ್ಲ.
ಹಾ, ಹೌದಾ? ಈಗ ಚುನಾವಣೆ ಬರ್ತಾ ಇದೆ, ಈಗಾಗಲೇ ಬಹಳ ಜಿದ್ದಾಜಿದ್ದಿ ನಡೀತಾ ಇದೆ. ಮಾಜಿ ಮುಖ್ಯಮಂತ್ರಿ ಇಬ್ಬರ ಮಕ್ಕಳ ಮಕ್ಕಳ ಪರಸ್ಪರ ನಿಮ್ಮ ಒಲವು ಯಾರ ಕಡೆ ಇದೆ? ಹಾ ಹಾ ಚುನಾವಣೆ ಸುದ್ದಿ ಮಾತಾಡಲ್ಲ. ಓಕೆ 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 ಸರ್, ನಿಮ್ಮ ಹೆಸರು? ಹಾ, ಗಣಪತಿ. ಯಾವ ಊರು ಗಣಪತಿ ಅವರೇ? ಬರದವಳ್ಳಿ. ಎಷ್ಟು ಎಕರೆ ಬೆಳಿತೀರಾ ನೀವು ಸೌತೆಕಾಯಿ ಇವೆಲ್ಲ?
ಒಂದೊಂದು ಅರ್ಧ ಎಕರೆ ಇದೆ.
ಅರ್ಧ ಎಕರೆ ಅರ್ಧ ಎಕರೆ ಮಾತ್ರ ನಮ್ದು.
ಬೋರ್ ಹಾಕಿದ್ದೀರಾ? ಬೋರ್ ಹಾಕಿದ್ದೀರಾ? ಈಗ ಚುನಾವಣೆ ಬರ್ತಾ ಇದೆ, ಆ, ನಿಮ್ ಕಡೆ ಎಲ್ಲ, ನಿಮ್ಮ ಊರಲ್ಲೆಲ್ಲ ಒಲವು ಯಾವ ಕಡೆ ಇದೆ?
ಕಾಂಗ್ರೆಸ್ ತಗೊಳ್ಳೋದು.
ಕಾಂಗ್ರೆಸ್ ಕಡೆ ಇದೆಯಾ? ಓಕೆ ಓಕೆ ಓಕೆ, ಧನ್ಯವಾದಗಳು. ನಿಮ್ಮ ಅಮೂಲ್ಯವಾದ ಮತವನ್ನ ಯಾವ ಪಕ್ಷಕ್ಕೆ ಮೀಸಲಾಗಿಟ್ಟಿದ್ದೀರಾ?
ನಾವು ಪಕ್ಷ ಅನ್ನೋದ್ಕಿಂತ ದೇಶಕ್ಕೆ, ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಮೋದಿ.
ದೇಶಕ್ಕೆ. ದೇಶ ಅಂದ್ರೆ ಯಾವ ಪಕ್ಷಕ್ಕೆ? ಪಕ್ಷ ಇದೆ? ಮೋದಿನಾ? ಓಕೆ ಓಕೆ, ಧನ್ಯವಾದಗಳು. ಯಾವ ಕಡೆ ಇದೆ?
ಬಹಳ ತ್ರಿಕೋನ ಸ್ಪರ್ಧೆ ಇದೆ.
ಹಾ ಹಾ
ಈಶ್ವರಪ್ಪನವ್ರಿಗೆ ನಮ್ದು ಬಹಳ ಬೆಂಬಲ ಇದೆ.
ಹೌದಾ?
ಬಹಳ ಚೆನ್ನಾಗಿ ಅವರು ಅಧಿಕಾರ ಮಾಡ್ತಾರೆ ಅಂತ ಹೇಳಿ ನಮ್ಗೆ ವಿಶ್ವಾಸ ಇದೆ.
ಹಾ ಹಾ ಹಾ
ಹಾಗಾಗಿ ಈಶ್ವರಪ್ಪನವ್ರಿಗೆ ನಮ್ದು ಬೆಂಬಲ ಇದೆ. ತ್ರಿಕೋನ ಸ್ಪರ್ಧೆ ಇದೆ.
ಅಂದ್ರೆ ನೀವು ರಾಷ್ಟ್ರ ಭ- ಭಕ್ತ ಬಳಗದ ಪರವಾಗಿದ್ದೀರಿ ಅಂತ ಆಯ್ತು.
ಹೌದು, ಪರವಾಗಿದ್ದೀವಿ.
ಓಕೆ ಓಕೆ, ಪತ್ರಕರ್ತರು ಚುನಾವಣೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಮಾಡ್ತಿದ್ದೀವಿ.
ಸರ್.
ಈಗಾಗಲೇ ಚುನಾವಣೆ ಆ, ಹತ್ರ ಬರ್ತಾ ಇದೆ, ಇನ್ನು ಒಂದು ವಾರ ಇದೆ. ಒಟ್ಟಾರೆಯಾಗಿ ಯಾವ ತರ ಇದೆ ಸಾ- ಸಾ- ಸಾಗರ ತಾಲೂಕಿನಲ್ಲಿ ಒಲವು ನಿಲುವು ಪಕ್ಷದ ಬ- ವಿಚಾರದಲ್ಲಿ?
ವಿಶೇಷವಾಗಿ ಸಾಗರ ತಾಲೂಕಲ್ಲಿ ಏನು ಚುನಾವಣಾ ಆ, ಕಾವು ಇಲ್ಲ.
ಸಾವಿಲ್ಲ. ಹಾ.
ಅದು ಲೋಕಸಭೆ ಎಲೆಕ್ಷನ್ ಅನ್ನೋ ಉದ್ದೇಶದಿಂದ ಇರ್ಬೋದು ಮೋಸ್ಟ್ಲಿ. ಯಾಕಂದ್ರೆ ಆ, ಜಿಲ್ಲಾದ್ಯಂತ ಕವರೇಜ್ ಆಗೋದ್ರಿಂದ ಸ್ವಲ್ಪ ಅಷ್ಟೊಂದು ಆ ಮಟ್ಟದ ಜನರಲ್ಲಿ ಎಲೆಕ್ಷನ್
ಹಾ. ಹಾ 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 ನೀವು ತುಂಬಾ ಓಡಾಡ್ತೀರಾ, ಹಾಗಾಗಿ ಕೇಳಿದೆ. ಜನರ ಒಲವು ನಿಲುವು ಯಾವ ಕಡೆ ಯಾವ ತರ ಇದೆ?
ಇಲ್ಲ, ಎರಡೂ ಪಕ್ಷದ ಜೊತೆಗೂ ಇದೆ.
ಹೌದಾ? ಹಾ
ಜೊತೆಗೆ ಈಶ್ವರಪ್ಪ ಅವರು ಬೇರೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾ ಹಾ.
ಆಲ್ಮೋಸ್ಟ್ ಅದೇ ಆ, ಸ್ವಲ್ಪ ಅಲ್ಲಿ ಇಲ್ಲಿ ಕಾಂಗ್ರೆಸ್ ದಲ್ಲಿ ಕಾಂಗ್ರೆಸ್, ಬಿಜೆಪಿ ದಲ್ಲಿ ಯಾರನ್ನ ಕೇಳ್ತೀವಿ ಅವ್ರು ಅವಾಗ ಅವರು.
ಹಾ ಬಹಳ ಹುಷಾರಾಗಿ ಮಾಡ್ತಿದ್ದೀರಾ, ಹೌದಾ? ಇಲ್ಲಿ ಬಂದಿರೋದು ಏನ್ ನಿಮ್ಗೆ ಇದು ಏನ್ ಪ್ರಾಬ್ಲಮ್ ಇದೆಲ್ಲ? ರೈಸ್ ಅಲ್ಲ ಚುನಾವಣೆ ಹತ್ರ.